ಇದೇ ರಾಜ ನನ್ನ ಮನೆ.
ತುಂಬಾ ಚೆನ್ನಾಗಿದೆ ಮನೆ. ನೋಡೋದಕ್ಕೆ ಚಿಕ್ಕದಾಗಿದ್ರು ತುಂಬಾ ಚೊಕ್ಕದಾಗಿದೆ.
ನೋಡಿ, ನೀನು ಇಲ್ಲಿವರೆಗೂ ಅರಮನೆಯಂತೆ ಕಿರಿಮಾಲಿನಲ್ಲಿ ವಾಸಿಸಿದವಳು. ಶಾರದಲ್ಲಿ ಮಹಾರಾಣಿಯಂತೆ ತೆರೆದು ಜೀವನ ನಡೆಸಬಹುದು. ಇಲ್ಲಿ ಸ್ವಲ್ಪ ತೊಂದರೆಯಾಗಬಹುದಲ್ಲವೇ?
ನೋಡಿ, ನಿಮ್ಮ ಮನಸ್ಸು ಈ ನಿಮ್ಮ ಮನೆ ಚಿಕ್ಕದಾಗಿರ್ಬೋದು, ಆದ್ರೆ ನಿಮ್ಮ ಹೃದಯ ದೊಡ್ಡದಾಗಿದೆಯಲ್ಲ, ನನಗಷ್ಟೇ ಸಾಕು. ಪ್ರೀತಿ ಮಾಡಿರುವ ವ್ಯಕ್ತಿಗೆ ನಮ್ಮ ಸುಖಭೋಗಗಳನ್ನು ಅಷ್ಟೇ ಅಲ್ಲ, ಸಮಯ ಬಂದಾಗ ಪ್ರಾಣ ಕೂಡ ಕೊಡೋದಕ್ಕೆ ಸಿದ್ಧವಾಗಿರ್ಬೇಕು. ಹಾಗಾದ್ರೆ ಮಾತ್ರ ಇದನ್ನ ದಾಂಪತ್ಯ ಜೀವನ ಅಂತಾರೆ.
ಹಾ, very good Rajashree, very good. ಇಂದಿನ ದಿನದಲ್ಲಿ ಕಾಲೇಜ್ ಕಲಿತ ಕನ್ಯರೆಲ್ಲ ಹೆಣತನದ ಸಿಮಾತೀತ ರೇಖೆಯನ್ನು ದಾಟಿ ದೋಷ ಪರಿತಿ ಮೈಗೂಡಿಸಿಕೊಂಡು ದುಂದು ವೆಚ್ಚ ಮಾಡುತ್ತ ಗಂಡನ ಜೀವ ಹಿಂಡುವರನ್ನು ಕಂಡಿದ್ದು ಸಮಾಜದಲ್ಲಿ ನಿನ್ನಂತ ಹೆಣ್ಣುಗಳು ಎಂಬುದು ನನಗೆ ಗೊತ್ತೇ ಇರಲಿಲ್ಲ.
ಆದ್ರೆ ನಾವೆಲ್ಲರೂ ಸೇರಿ ಶಿಕ್ಷಣವನ್ನ ಪಡೆಯೋದು ಏತಕ್ಕಾಗಿ ಹೇಳಿ? ನಮ್ಮ ಜೀವನ ವಿಕಾಸವಾಗಿರ್ಲಿ ಅಂತ, ನಮ್ಮ ಜೀವನ ಅಧೋಗತಿಯಾಗ್ಲಿ ಅಂತಲ್ಲ. ನಾವು ಕಲ್ತಿರೋ ಶಿಕ್ಷಣ ನಮ್ಮ ಜೀವನದಲ್ಲಿ, ನಮ್ಮ ಸಂಸಾರದಲ್ಲಿ ಉಪಕಾರವಾಗ್ಲಿಲ್ಲ ಅಂದ್ರೆ ಅಂತ ಕಲಿತ ಶಿಕ್ಷಣ ಇದ್ದು ಇನ್ಯಾವ ಉಪಯೋಗ?
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ, ನನ್ನಲವೇ ನಿನಗೆ ಧೂಪ. ಇದೆ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಅರ್ಚನೆಗೈದ ಕುಂಕುಮ ಬೀರುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದ ಹರಿಶಿನ ನಿನ್ನೊಲವೇ ಪ್ರೇಮಗಾನ. ಗೆಳತಿ, ಇದ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ, ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಕಾಮನ ಬಿಲ್ಲ ಉಳಿಸುವೆ ಅಂದದ ಭವ್ಯ ಶಿಲ್ಪಕ್ಕೆ, ಸಂಜೆಯ ರಂಗಿನೋ ಕುಳಿ ನಾ ತರುವೆ ನಿನ್ನ ಪಾದ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ, ಇದೆ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಾ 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 ಲಾ.
ರಾಜೇಂದ್ರ, ಅಂದ ಹಾಗೆ ಈ ಮನೆಯಲ್ಲಿ
ರಾಜೇಂದ್ರ, ಯಾವಾಗ ಬಂದ್ಯಪ್ಪ? ಬರ್ತೀನಿ ಅಂತ ಒಂದು ಪತ್ರ ಬರಿಬೋದಿತ್ತಲ್ಲ.
ಪತ್ರ ಬರೆಯಲು ಸಮಯವಿರಲಿಲ್ಲ, ಹಾಗೆ ಬಂದುಬಿಟ್ಟೆ.
ಹೌದಾ, ಇರ್ಲಿ ಬಿಡು. ಅಂದಾಗೆ ಇವಳ್ಯಾರಪ್ಪ?
ಹಾ, ಇವಳು ನನ್ನ ಹೆಂಡತಿ.
ಮದ್ವೆನೂ ಮಾಡ್ಕೊಂಡ್ಬಿಟ್ಟಿಯಪ್ಪ?
ಏಕೆ ಮದುವೆ ಮಾಡಿಕೊಳ್ಳಬಾರದೇನು?
ಅಯ್ಯಯ್ಯೋ, ನಾನು ಆಗ ಹೇಳಿಲ್ಲಪ್ಪ. ಮನೆಯಲ್ಲಿ ಅಕ್ಕ ಇದ್ದಾಳೆ ಅನ್ನೋದನ್ನು ಮರ್ತು ಬಿಟ್ಟಿದ್ಯೇನೋ ಅಂತ.
ಮನೆಗೆ ಬಂದೊಡನೆ ಪ್ರಾರಂಭಿಸಿದೆಯಾ ನಿನ್ನ ಹಾಳಾಕತೆಯನ್ನು?
ರಾಜೇಂದ್ರ,
ಸುಮ್ಮನೆ ಏಕೆ ತಲೆ ಬಿಸಿ ಮಾಡುತ್ತಿರುವಿ? ಮೊದಲು ಬಿಸಿಲಿನಿಂದ ದಣದೆ ಬಂದಿದ್ದೇವೆ. ಎರಡು ಲೋಟ ಸರ್ವತ್ತಾದರೂ ತೆಗೆದುಕೊಂಡು ಬಾ, ಆಮೇಲೆ ನಿನಗೆಲ್ಲ ವಿಷಯ ತಿಳಿಸುವೆ.
ಆಗ್ಲಿ.
ರಾಜೇಂದ್ರ, ಯಾರಿವಳು?
ಅವರು ನಮ್ಮ ಅಕ್ಕ.
ಮತ್ತೆ ನಿಮ್ಮನ್ನ ತಮ್ಮ ಅಂತ ಕರಿತಾ ಇದ್ಲಲ್ಲ?
ಏನು ಅನ್ಬೇಕು, ಅಕ್ಕ ಅಂದಾಗ ತಮ್ಮ ಅನ್ನದ.
ಏ ಪಾಪ, ಎಂತ ಮಾತು ಅಲ್ಲ.
ಆದ್ರೆ
ಹಾಗಾದ್ರೆ ಅವಳ ಹೆಸರೇನು?
ಶೀಲವತಿ ಅಂತ.
ಮತ್ತೆ ಅವಳಿಗೆ ತಾಯಿ ಇಲ್ವಾ?
ಇವಳ ಹೆರಿಗೆ ಆಗುವಾಗಲೇ ಅವಳ ತಾಯಿ ತೀರಿ ಹೋದನೆಂದು ಅವರ ತಂದೆ ಹೇಳುತ್ತಿದ್ದ.
ಅಯ್ಯೋ ಪಾಪ, ಹಾಗಾದ್ರೆ ಇವಳಿಗೆ ಯಾರು ದಿಕ್ಕಿಲ್ವಾ?
ಇದ್ದಾನೆ ಯಾವನೇ ಒಬ್ಬ ಮಾವಂತ. ನನಗೂ ಅಷ್ಟೊಂದು ಪರಿಚಯ ಇಲ್ಲ. ಏಕೆಂದರೆ ನಮ್ಮ ತಂದೆಯವರು ಸಿಟಿಗೆ ಸಾಲಿ ಕಲಿಯಲು ಕಳಿಸಿದ್ದರು.
ದೇವರು ಬೇಡದವರಿಗೆ ಏನು ಕೊಡೋದಿಲ್ಲ, ಅದರಂತೆ ಬೇಡದವರಿಗೂ ಸಮೇತ ಏನು ಕೊಡೋದಿಲ್ಲ. ಇವಳೊಬ್ಳು ತಂದೆ ತಾಯಿನ ಕಳ್ಕೊಂಡಿರೋ ಹೆಣ್ಣು. ಅಕಸ್ಮಾತ್ ನಿನ್ನ ತಂದೆಯವರು ಈ ಹೆಣ್ಣನ್ನ ಕರೆದು ಈ ಮನೆಯಲ್ಲಿ ಕೆಲಸವನ್ನ ಕೊಡ್ಲಿಲ್ಲ ಅಂದ್ರೆ ಅವಳ ಆಶ್ರಯಕ್ಕಾಗಿ ಈ ಸಮಾಜದಲ್ಲಿ ಅವಳು ಎಷ್ಟೊಂದು ಕಷ್ಟಪಡಬೇಕಿತ್ತು ಗೊತ್ತಾ? ಆದ್ರೆ ಈ ಮನೆಯಲ್ಲಿ ಅವಳು ಕೆಲಸದಳಾಗಿ ಕೆಲಸವನ್ನ ಮಾಡ್ತಾ ಇದ್ದಾಳೆ.
ನೋಡಿ, ಹೋಗ್ಲಿ ಬಿಡೋದ್ರಿ, ಅವರವರ ಕರ್ಮ, ಯಾರೇನು ಮಾಡೋಕ್ಕಾಗ್ತಿದೆ ನೋಡಿ. ನೀನು ಅವರಿಗೆ ಈ ಮನೆಯಲ್ಲಿ ಮೊದಲಿನ ಸವಲತ್ತು ಕೊಡಬಾರದು.
ಯಾಕೆ?
ಅವಳ ಜೊತೆ ಅಷ್ಟಕ್ಕಷ್ಟೇ ಇದ್ರೆ ಇತ್ತು. ನಮ್ಮ ಮನೆ ಸ್ಥಿತಿ ಹೀಗಾಗಲೇ ಬೇಕಾದ್ರೆ ಅವಳೇ ಕಾರಣ.
ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರವೇನುಡಿದರು ಆಕಾಶ ಬೆಳಗಬಲ್ಲದೆ ಆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ಕಣ್ಣ ಮಿಂಚು ಹುಡುಕಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನಿನ್ನ ನೆರಳೇ. ಏನಿದು ಮಾಯೆ, ನಿನ್ನದೇ ಛಾಯೆ, ಏನಿದು ಮಾಯೆ. ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು.
ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು.
ಕೋಟಿ ಅಣತೆ ಹಚ್ಚಿದರು ಬೇರೆ ನೋಡಲು ಸೂರ್ಯನಲ್ಲವಯ್ಯ ಸೂರ್ಯಕಾಂತಿಯು.
ಎಷ್ಟು ಸಾರಿ ಅಪ್ಪಿದರು ಬೇಡವೆನ್ನಲು ಸಾಗರಕ್ಕೆ ಆ ತೀರವು.
ಜನ ಜಂಗುಳಿ ನಡುವೆ ನಿನ್ನ ಧ್ವನಿಯ ಕೇಳಿದೆ.
ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ.
ಸದಾ ನನ್ನಲ್ಲಿ ನಿನ್ನ ನೆನಪೇ, ಎದೆಯ ಕಡಲಲ್ಲಿ ನಿನ್ನದೇ ಆಲಯ, ಏನಿದು ಮಾಯೆ, ನಿನ್ನದೇ ಛಾಯೆ.
ನೋಡಿ ರಾಜೇಶ್ರೀ, ನೀನು ಅವಳಿಗೆ ಈ ಮನೆಯಲ್ಲಿ ಮೊದಲಿನ ಸವಲತ್ತು ಕೊಡಬಾರದು. ಅವಳ ಜೊತೆ ಅಟ್ಟೆಕಟ್ಟೆ ಇದ್ರೆ ಒಳಿತು.
ಅದೇ ಯಾಕೆ ಅಂತ ಕೇಳಿದ್ನಲ್ಲ ರಾಜೇಂದ್ರ.
ನೋಡಿ, ನಮ್ಮ ಮನೆ ಹೀಗಾಗಲೇ ಬೇಕಾದರೆ ಅವಳೇ ಕಾರಣ.
ತಮ್ಮ,
ಮೊದಲು ರಾಜೇಶ್ರಿಗೆ ಕೊಡು.
ಬೇಡ,
ನಡೆ ರಾಜೇಶ್ರೀ ಒಳಗಡೆ.
ಬನ್ನಿ ಹೋಗೋಣ.
ಏ, ಸಿಕ್ಕಿ ತಿನ್ನ ಹಕ್ಕಿ ನಾವು ಬೀಸಿದ ಬಲೆಯಲ್ಲಿ ತಿಂಗಳು ಕಳೆಯೋದ್ರೊಳಗಾಗದೆ ಕೈಗೂಡಿಸಿಕೊಳ್ಳಲೇಬೇಕು ನನ್ನ ಮನೆಯಲ್ಲಿ. ಗರ್ಭದ ರಾಜಶ್ರೀ, ಗರ್ಭ ಮದುವೆಯಾಗದ ಮುನ್ನ ಗರ್ಭ ಧರಿಸಿದನೆಂಬ ತಂದೆಗೆ ಸಹ ಗೊತ್ತಾಗುತ್ತೆ ನನ್ನನ್ನು ಬೆಂಬತ್ತಿ ಬಂದ ಬಾಳ. ನಿನ್ನ ತಂದೆಯ ಅಪಾರ ಸಂಪತ್ತು ನನ್ನ ಕೈಗೆ ಸಿಕ್ಕ ಮೇಲೆ ತೋರಿಸುವೆ ಆನಂದ ನಿನಗೆ ಮಾರ್ಗ.
ರಾಜೇಂದ್ರ, ನಾನು ತಂದೆ ತಾಯಿ ಇಲ್ಲದ ಅನಾಥೆ. ನಾನು ತಂದೆ ತಾಯಿ ಇಲ್ಲದೆ ನನ್ನ ತಂದೆ ಕೂಡ ಈ ಮನೇಲಿ ಕೆಲಸಗಾರನೇ. ನಾನು ಈ ಮನೆ ಕೆಲಸದಾಳೆ. ಹೇಳು ರಾಜೇಂದ್ರ, ಏನ್ ನಡೀತಾ ಇದೆ ಇಲ್ಲಿ?
ಹಾ ಅಕ್ಕ, ಬಾಯ್ ಮಾಡ್ಬೇಡಕ್ಕ. ನಾನು ಒಳೆದವರು ಹಾಗೆ ಹೇಳ್ಬೇಕಾದ್ರೆ ಒಂದು ಬಲವಾದ ಕಾರಣ ಇದೆ ಅಕ್ಕ, ಬಲವಾದ ಕಾರಣ ಇದೆ.
ರಾಜೇಂದ್ರ, ಒಡ ಹುಟ್ಟಿದ ನಾನು ನೀನು ಅಕ್ಕ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ಬಲವಾದ ಕಾರಣ ಏನು?
ಇದೇ ಅಕ್ಕ, ಇದೆ. ನಿನಗೆ ನಿಧಾನವಾಗಿ ಎಲ್ಲ ವಿಷಯ ತಿಳಿಸುವೆ ಅಕ್ಕ. ಅದಕ್ಕೆ ಮೊದಲು ನಿನ್ನದೊಂದು ಮಾತು ಕೇಳಲೇನಕ್ಕ?
ಹೇಳಪ್ಪ, ಅದೇನ್ ಕೇಳ್ಬೇಕು?
ನೋಡಕ್ಕ, ನಾನು ಹೇಳಿದಂತೆ ಕೇಳುತ್ತೇನೆ ಅಂತ ನನಗೆ ವಚನ ಕೊಟ್ಟರೆ ಮಾತ್ರ ಹೇಳುವೆ.
ಆಗ್ಲಿ ಹೇಳು. ಈಗ್ಲಾದ್ರೂ ಅದೇನಂತ ಹೇಳು.
ಅಕ್ಕ, ಈ ನಿನ್ನ ತಮ್ಮನ ಭವಿಷ್ಯ ಒಳ್ಳೇದಾಗಲೇಬೇಕಾದರೆ ನೀನು ಸ್ವಲ್ಪ ದಿನಗಳವರೆಗೂ ನಮ್ಮಿಬ್ಬರ ಬಾಂಧವ್ಯವನ್ನು ತ್ಯಾಗ ಮಾಡಲೇಬೇಕು.
ರಾಜೇಂದ್ರ, ಏನ್ ಹೇಳ್ತಿದ್ಯ ನೀನು? ಒಡ ಹುಟ್ಟಿದವರು ನಾವು, ನನ್ನ ತಮ್ಮ ಕಣೋ ನೀನು, ನನ್ನ ಜೀವ ಅಂತ ಸಾಕು ಬೆಳೆಸಿದ್ದೀನಿ. ಈಗ ಒಡ ಹುಟ್ಟಿದವರಾಗಿ ಅಪರಿಚಿತರಾಗಿ ಬಾಳೋದ? ಇಲ್ಲಪ್ಪ, ಇಲ್ಲ.
ಅಕ್ಕ, ನೀನು ಹೇಳಿದಂತೆ ನಡೀತೇನೆ ಅಂತ ನನಗೆ ವಚನ ಕೊಟ್ಟಿರ್ವಿ. ನೀ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕಾದರೆ ಹೇಳಲೇಬೇಕು. ಅದನ್ನು ಬಿಟ್ಟು ಅವಳೆದರು ಏನಾದರೂ ಬಗಳಿದರೆ ಇದು ಆಗುವುದು.
ರಾಜೇಂದ್ರ, ಏನ್ ಹೇಳ್ತಿದ್ಯೋ? ನಾನು ನಿನ್ನ ಅಕ್ಕ ಅಂತ ಹೇಳಿದ್ರೆ ನಿನ್ನ ಸಂಸಾರ ಹಾಳಾಗುತ್ತಾ? ಬೇಡ ರಾಜೇಂದ್ರ, ಬೇಡ. ನಾನು ಅಕ್ಕ ಅಂತ ಅವಳಿಗೆ ಹೇಳಿಲ್ಲ ಅಂತಂದು ನೀನ್ ಚೆನ್ನಾಗಿರ್ತೀಯ ಅಂದ್ರೆ ನೀನ್ ಚೆನ್ನಾಗಿರು. ಆದ್ರೆ ನಾನು ನಿನ್ನ ಅಕ್ಕ ಅಂತ ನಾನು ಯಾವತ್ತೂ ಹೇಳ್ಕೊಳ್ಳೋದಿಲ್ಲಪ್ಪ, ಹೇಳ್ಕೊಳ್ಳೋದಿಲ್ಲ. ತ್ಯಾಗ ತ್ಯಾಗ ಎಂತಹ ದೊಡ್ಡ ಮಾತು. ಲೋ, ನಿನಗಾಗಿ ನನ್ನ ಸರ್ವಸ್ವನೇ ತ್ಯಾಗ ಮಾಡಿದ್ದೀನಿ ಕಣೋ, ತ್ಯಾಗ ಮಾಡಿದ್ದೀನಿ. ನನ್ನ ಮುತ್ತನೇ ಕಳ್ಕೊಂಡಿದ್ದೀನಿ ಕಣೋ, ಕಳ್ಕೊಂಡಿದ್ದೀನಿ. ಈಗ ಈಗ ನನ್ನ ಅಕ್ಕ ಅಂತ ಅಕ್ಕ ಅಂತ ಹೇಳ್ಬಿಡ ಅಂತಿದ್ಯಾ? ಆಯ್ತಪ್ಪ, ಈ ಮನೆಯ ಕೂಲಿ ಕಾರ್ಯಾಗಿ ನೀನು ಕೊಡುವ ಆ ಅನ್ನವನ್ನು ತಿಂದು ಇಲ್ಲೇ ಬದುಕ್ತೀನಿ. ಆದ್ರೆ ನನ್ನ ಅಕ್ಕ ಅನ್ನೋದು ಮಾತ್ರ ಮರಿಬೇಡಪ್ಪ, ಮರಿಬೇಡ. ಆ ನೆನಪಿನ ಇದ್ರೆ ಅಷ್ಟೇ ಸಾಕು, ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಿನ್ನ ನೆನಪಿನಲ್ಲಿ ಯಾವುದಾದರೂ ಈ ಮೂಲೆಯಲ್ಲಿ ಇರ್ತೀನಿ, ಆದ್ರೆ ನಿನ್ನನ್ನು ಬಿಟ್ಟಿರೋ ಶಕ್ತಿ ಇಲ್ಲ ಕಣಪ್ಪ, ಇಲ್ಲ.
ಅಕ್ಕ, ನಾನಿನ್ನು ಬರುವೆ.